ಬಟ್ ಅವ್ರು ಜಾಸ್ತಿ ಜನಕ್ಕೆ ಗೊತ್ತಾಗಿದ್ದ ಸುದೀಪ್ ದರ್ಶನ್ ಬೈದ್ಮೇಲೆ.
ಬಿಗ್ ಬಾಸ್ ಅವಿನಾಶ್ ಅವರಿಗೆ ಮೋಸ ಮಾಡಿತು. ಎಸ್,
ಒಳಗಡೆ ಕಳಿಸಿಲ್ಲ ಅನ್ನೋದು ಸಮಸ್ಯೆ ಇಲ್ಲ, ಟೆಲಿಕಾಸ್ಟ್ ಮಾಡಬಾರ್ದಾಗಿತ್ತು
ಟೆಲಿಕಾಸ್ಟ್ ಮಾಡಿಬಿಟ್ರು. ಪ್ರೀತಿ ಮಾಡಿದ್ರಿ, ಬಟ್ ಹೇಳ್ಕೊಳಕ್ಕಾಗಿಲ್ಲ.
ನನ್ನ ಸ್ನೇಹಿತರ ಮೇಲೆ.
ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅಂದರೆ ಮಾನ ಮರ್ಯಾದೆ ಇವೆಲ್ಲ ಬಿಟ್ಟರೆ ಒಂದು ರಾತ್ರಿ ಫೇಮಸ್ ಆಗ್ಬೋದು.
ಅದ್ಯಾವುದೋ ಒಂದು ಹುಡುಗಿ ಬೇಡದೇ ಇರೋ ರೀತಿ ಹಾಡು ಇದಾಯಿತು, ಒಳ್ಳೆ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಮತ್ತೆ ಬಿಗ್ ಬಾಸಿಗೆ ಕರೆದ್ರೆ ಏನೂ ಕಂಡೀಷನ್ ಇಲ್ಲದೆ ನಾನು ಹೋಗ್ತೀನಿ. ಅವಿನಾಶ್ ಅವ್ರದ್ದು ಈಗ ಮದುವೆ ಆಗೋಕ್ಕಿಂತ ಮುಂಚೆ ನಾನು ತುಂಬ ನೆಮ್ಮದಿಯಾಗಿದ್ದೆಯಪ್ಪ, ಈಗ ಯಾಕೋ ನನಗಷ್ಟು ಫ್ರೀಡಮ್ ಇಲ್ಲ.
ವಿತೌಟ್ ಪ್ಲ್ಯಾನು, ಈಗ ಹೋಗೋಣ ಈಗ ಹೋಗೋಣ. ಇವಾಗ ಹಂಗಲ್ಲ,
ನಾನು ನಂಬಿದ ಸ್ನೇಹಿತರೆ ನನಗೆ ತುಂಬ ಸಾರಿ ಮೋಸ ಮಾಡಿಬಿಟ್ಟು ಒಂದೊಂದ್ಸಲಿ ಅನಿಸಿದೆ ಯಾಕೆ ಬೇಕಪ್ಪ.
ಎಲ್ಲರೂ ಮೋಸಕ್ಕೆ ಒಳಗಾಗಿದ್ದಾರೆ, ಮತ್ತೆ ಮಾಡಿದವರೆಲ್ಲ ಅವರೇ. ಪ್ರೀತಿಗಳಿಲ್ಲ, ಕ್ರಶ್ಗಳು, ಅದು ದಿನನಿತ್ಯ ಆಗ್ತಾ ಇರುತ್ತೆ ಇವಾಗ.
ಪ್ರೀತಿಗಾಗಿ ಹೋರಾಡೋ ಹಕ್ಕು ನನ್ನದೇ, ಬೇಡ ಅನ್ನೋ.
ಈಗ ನಮ್ಮ ನೆಕ್ಸ್ಟ್ ಸೆಗ್ಮೆಂಟ್ ಏನಂದರೆ ಎಸ್ ಆರ್ ನೋ. ನಾನು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ನಿಮ್ಮ ಹತ್ರ ಬೋರ್ಡ್ ಇದೆ.
ಎಸ್ ಎಸ್,
ನಾನು ಹೇಳಿದ ವಿಚಾರ ನಿಮಗೆ ಹ್ಞೂ ಅನ್ಸಿದ್ರೆ ಎಸ್, ಮತ್ತು ಎಸ್ ಯಾಕೆ ಅಂತ, ನೋ ಯಾಕೆ ಅಂತ ಆಗ್ಬೋದಾ?
ಓಕೆ, ಹಾಗೆ ಆಗಬಹುದು, ಆಗ್ಬೋದು ಆರಾಮಾಗಿ.
ಓಕೆ, ಈಗ ಮೊದಲನೇ ಪ್ರಶ್ನೆ, ಮದುವೆಯಾಗಿದೆ ಒಂದು 6 ತಿಂಗಳಾಯ್ತಾ?
ಆಗಿದೆ, 4-5 ತಿಂಗಳಾಗಿದೆ.
ಆಕೆ ಒಂದು 6 ತಿಂಗಳು ಮದುವೆ. ಓಕೆ, ಮದುವೆ ಆಗಿ 5 ತಿಂಗಳಾಗಿದೆ ಅವಿನಾಶ್ ಅವ್ರದ್ದು. ಈಗ ಮದುವೆ ಆಗೋಕ್ಕಿಂತ ಮುಂಚೆ ನಾನು ತುಂಬ ನೆಮ್ಮದಿಯಾಗಿದ್ದೆಯಪ್ಪ, ಈಗ ಯಾಕೋ ನನಗಷ್ಟು ಫ್ರೀಡಮ್ ಇಲ್ಲ.
ನೋ, ನಾನು ಯಾಕೆ ಅಂತ ನಾನು ಬ್ಯಾಚುಲರ್ ಲೈಫ್ನೂ ಎಂಜಾಯ್ ಮಾಡಿದ್ದೀನಿ, ಮ್ಯಾರಿಡ್ ಲೈಫ್ನೂ ಎಂಜಾಯ್ ಮಾಡ್ತಾಯಿದ್ದೀನಿ.
ಯಾಕೆ ನೋ? ಹ್ಞೂ
ಆವಾಗ ಆ ಜೀವನ ಸುಂದರವಾಗಿತ್ತು, ಇವಾಗ ಈ ಜೀವನ ಸುಂದರವಾಗಿದೆ.
ಹ್ಞೂ ಇಲ್ಲ, ನೀವು ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಲೇಬೇಕು.
ಸೊ
ಎಲ್ಲರಿಗೂ ಸಪ್ರೇಟ್ ಕಟ್ಟು.
ಬರವಣಿಗೆಗೂ ಇದಕ್ಕೂ ನಗ್ಸೋದೇ ನನ್ನ ಉದ್ದೇಶ ಆಗಿರೋದ್ರಿಂದ ನಮ್ಮ ಮೇಡಮೇ ಎಂಜಾಯ್ ಮಾಡಿದ್ರು. ಏನು ಸ್ವಾತಂತ್ರ್ಯ ಇಲ್ವಾ?
ಹೌದಾ? ಸ್ವಾತಂತ್ರ್ಯ ಕಿತ್ಕೊಂಡ್ಬಿಟ್ಟಿದ್ದಾರೆ ಅವರು. ಏನು ವ್ಯತ್ಯಾಸ ಏನು?
ಸೊ
ನಿಮ್ಮ ಸುಮ್ಮನೆ ಒಂದೇ ಪಾಯಿಂಟ್ ಎರಡು ಪಾಯಿಂಟ್ ಜವಾಬ್ದಾರಿ.
ಒಂದು ಸ್ವಲ್ಪ ಜವಾಬ್ದಾರಿ ಇದೆ, ಒಂದು ಸ್ವಲ್ಪ ಜವಾಬ್ದಾರಿ ಇದೆ.
ಫ್ರೆಂಡ್ಸ್ ಕರೆಸ್ತಾರೆ, ಬಂದೆ ಕಣ ಅಂತ ಹೋಗ್ಲಿಕ್ಕೆ ಆಗದೆ ಇರ್ಬೋದು ಕೆಲವೊಮ್ಮೆ.
ಹೋಗ್ತೀನಿ, ಬಟ್ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀನಿ. ಮುಂಚೆ ವಿತೌಟ್ ಪ್ಲ್ಯಾನು, ಈಗ ಹೋಗೋಣ ಈಗ ಹೋಗೋಣ. ಇವಾಗ ಹಂಗಲ್ಲ, ಮನೇಲಿ ಯಾರೋ ಒಬ್ರು ಕಾಯ್ತಾ ಇರ್ತಾರೆ. ಸ್ವಲ್ಪ ಲೇಟಾಗಿ ಬರೋದನ್ನು ಕಡಿಮೆ ಮಾಡಿದ್ದೀನಿ. ತುಂಬ ದೊಡ್ಡ ಮಟ್ಟದಲ್ಲಿಲ್ಲ, ಒಂದು 10% ಕೆಲಸ ಜಾಸ್ತಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಒಂದಷ್ಟು ಜವಾಬ್ದಾರಿಗಳು ಇದ್ದಾವೆ.
ಇದ್ದಾವೆ. ಓಕೆ, ಸೊ ಎರಡನೇ ಪ್ರಶ್ನೆ, ಸೊ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ ಅಂದರೆ ನೆಗೆಟಿವ್ ಕೂಡ ಬರ್ತಾ ಇರುತ್ತೆ. ಸೊ ಈಗ ಮದುವೆ ಆದಮೇಲೆ ನೀವೇನೋ ಒಂದು ಬರ್ದಿರ್ತೀರ, ಅದಕ್ಕೊಂದು ನೆಗೆಟಿವ್ ಬಂದು, ಸೊ ನಿಮ್ಮ ಹೆಂಡತಿ ಅದ್ರ ಬಗ್ಗೆ ಯಾವತ್ತಾದರೂ ಇದು ಸರಿ ಇದು ತಪ್ಪು ಅಂತ ಹೇಳಿದಿದೆಯಾ? ಹೇಳೇ ಇಲ್ಲ. ಓಕೆ, ಅಂದರೆ ಅದ್ರ ಬಗ್ಗೆ ತುಂಬ ತಲೆಕೆಡಿಸ್ಕೊಳಕ್ಕೆ ಹೋದ್ರು.
ನನ್ನ ಮೊದಲನೇ ಪಾಯಿಂಟೇ ಅದಾಗಿತ್ತು ಸ್ಟಾರ್ಟಿಂಗ್ ಮಾತಾಡಿದಾಗ.
ಹ್ಞೂ
ಒಂದು ಸಲ ಇನ್ಸ್ಟಾಗ್ರಾಮ್ ಅಕೌಂಟ್ ಚೆಕ್ ಮಾಡಿ, ಫೇಸ್ಬುಕ್ ಅಕೌಂಟ್ ಚೆಕ್ ಮಾಡಿ. ಹಾಂ, this is me.
Okay.
ನನ್ನ ಬರವಣಿಗೆನ ಕಟ್ಟಾಕ್ಬಾರ್ದು. ನನ್ನ ಒಳಗಡೆ ಒಬ್ಬ ಪೋಲಿನೂ ಇದ್ದಾನೆ, ಅವನು ಆವಾಗವಾಗ ಈಚೆ ಬರ್ತಾ ಇರ್ತಾನೆ.
ಹಾಂ.
ಕೆಲವೊಂದು ಕಾಂಟ್ರವರ್ಸಿನೂ ಬರಿತೀನಿ, ಯಾವುದೋ ನಟನ ಬೈಬೇಕಾಗುತ್ತೆ, ಯಾವುದೋ ಸಿನಿಮಾ ಚೆನ್ನಾಗಿಲ್ಲ ಅನ್ಬೇಕಾಗುತ್ತೆ, ಅಲ್ಲೊಂದು ಅಪರೂಪಕ್ಕೆ ಒಂದು 4 ಕಮೆಂಟು ನೆಗೆಟಿವ್ ಬರಬಹುದು.
ಹ್ಞೂ ಹ್ಞೂ
ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೋಬೇಕು. ಅಂದರೆ ಅದನ್ನು ಒಪ್ಕೋ ಅಂತಲ್ಲ, ಅದು ಹಾಕಿದ್ದಾರೆ ಅಂತ ಸರಿ ಅಂತಲ್ಲ, ಬಟ್ ಹಿಂಗಿದೆ ನನ್ನ ಬರೋ.
ಹಾಂ. ಓಕೆ.
ನಾನು ಆ್ಯಂಡ್ ನನ್ನ ಮದುವೆ ವಿಷಯಕ್ಕೂ ಅಷ್ಟೇ, ಆ ವಿಚಾರದಲ್ಲಿ ಕ್ಲಿಯರಾಗಿದ್ದೆ ನಾನು.
ಹ್ಞೂ ಹ್ಞೂ
This is me. ನನ್ನ ಹುಡುಗಿ ಹುಡುಕ್ತಕ್ಕ, ಹುಡುಗಿ ನೋಡೋದಕ್ಕೆ ಶುರು ಮಾಡಿದಾಗ ಹಿಂಗೆ ಗೊತ್ತಾಯಿತು, ಇನ್ನೇನು ಇಷ್ಟಲ್ಲೇ ಮದುವೆ ಆಗುತ್ತೆ, ಬೇರೆಯವರೆಲ್ಲ ನನ್ನ ಸುತ್ತಮುತ್ತ ವಿಚಾರಿಸ್ತಾರೆ ಅಂತೆಲ್ಲ ಅಂದಾಗ ನಾನು ಯಾವುದೇ ಒಂದೇ ಒಂದು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಪೋಸ್ಟ್ ಡಿಲೀಟ್ ಮಾಡಿಲ್ಲ.
ಹ್ಞೂ. ಓಹ್,
ಸ್ವಲ್ಪ ಸ್ವಲ್ಪ ನೆಗೆಟಿವ್ ಇದ್ರೂ, ಅದರಲ್ಲೊಂದು ಪೋಲಿತನ ಇದ್ರೂ ಅಥವಾ ಕೆಟ್ಟದ್ದಿದ್ರೂ ಹಾಗೆ ಬಿಟ್ಟಿದ್ದೆ.
ಅದು ಹಾಗೆ ಬಿಟ್ಟಿದೆ
ಯಾಕೆ ಅಂದರೆ ಅದೆಲ್ಲ ಗೊತ್ತಿದ್ದು ನನಗೆ ಹುಡುಗಿನ ಕೊಡಬೇಕು, ಆವಾಗ ಚೆನ್ನಾಗಿರುತ್ತೆ.
ಬಟ್ ಅದು ಸತ್ಯ.
ಇಲ್ಲ ಅಂದರೆ ಆಮೇಲೆ ಪ್ರಶ್ನೆಗಳು ಬರುತ್ತಲ್ವ ಯಾಕೆ ಅಂತ.
ಹ್ಞೂ
ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಕ್ಲಿಯರ್ ಆಗಿದ್ದಾರೆ ನಾನು ಏನು ಬರಿತೀನಿ ಅಂತ. ಸೊ ನಾನು ಅದನ್ನು ಹೇಳಿದ್ದೀನಿ, ನನ್ನೊಳಗಡೆ ಒಂದು ಮಗು ಇದೆ, ಅದನ್ನು ಕೊಲೆ ಮಾಡಬಾರ್ದು ಅಂತ.
ಹ್ಞೂ.
ನಾನು ಬರೆಯೋದು ಕೊನೆವರೆಗೂ ಎಷ್ಟು ಸಾಧ್ಯವೋ ಅಲ್ಲಿವರೆಗೂ.
ಓಕೆ, ಇದು ಬ್ಯೂಟಿಫುಲ್. ಇದು ಹೇಳಿದ ಸತ್ಯಕ್ಕಿಂತ ಮುಚ್ಚಿ ಅಥವಾ ಹೇಳಿದ ಸುಳ್ಳಿಗಿಂತ ಮುಚ್ಚಿಟ್ಟ ಸತ್ಯ ಸಂಬಂಧ ಹಾಳು ಮಾಡುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಸೊ ಹಾಗಾಗಿ ಹೇಳಿದ್ದೀನಿ, ನಾನು ಹಿಂಗೆ ಬರಿತಾ ಇದ್ದೆ, ಅದು ಹಂಗೆ ಇದ್ದಾವೆ, ಹಿಂಗೆ ಬರಿತಾ ಇರ್ತೀನಿ ಮುಂದೆ ಕೂಡ ಅಂತ.
ಹೇಳಿದ್ದೀರಾ?
ಮೊನ್ನೆನೂ ಒಂದು ಹಾಕಿದ್ದೀನಿ ಪೋಸ್ಟು, ಒಂದು ಸ್ವಲ್ಪ ಪೊಲೀತನದ ಪೋಸ್ಟೆ.
ಹಾಂ,
She enjoyed, ಖುಷಿಪಟ್ಟರು, ಓ ಅಂತ
ಪುಣ್ಯವಂತ ಕಾರಣ.
ಹಾಗೆ.
ಓಕೆ, ಈಗ ಮೂರನೇ ಪ್ರಶ್ನೆ, ಬಿಗ್ ಬಾಸ್ ಅವಿನಾಶ್ ಅವರಿಗೆ ಮೋಸ ಮಾಡಿತು, ಒಂದೇ ಲೈನ್. ಎಸ್, ಓಕೆ, ಎರಡು ಸಾಲಲ್ಲಿ ಹೇಳೋದಾದರೆ
ಆವಾಗಲೇ ಹೇಳಿದೆ, ಕಂಪ್ಲೀಟು 10 ಅಂಕಕ್ಕೆ ನಾನು ಉತ್ತರ ಕೊಟ್ಬಿಟ್ಟೆ.
ಉತ್ತರ ಕೊಟ್ಬಿಟ್ಟಿದ್ದೀರಾ,
ಸೊ ಹಾಗಾಗಿ ಬೇಡ ಅಂದರೆ ಕರಿಬಾರ್ದಾಗಿತ್ತು, ಕರೆದು ಆ ರೀತಿ ಮಾಡಿದ್ದು ಬೇಜಾರಾಯಿತು. ಕರೆದು ಹಂಗೆ ಮಾಡಿದ್ರು ನನಗೇನು ಸಮಸ್ಯೆ ಇಲ್ಲ, ನನಗೆ ಒಳಗಡೆ ಕಳಿಸಿಲ್ಲ ಅನ್ನೋದು ಸಮಸ್ಯೆ ಇಲ್ಲ, ಟೆಲಿಕಾಸ್ಟ್ ಮಾಡಬಾರ್ದಾಗಿತ್ತು ಅಷ್ಟೆ.
ಟೆಲಿಕಾಸ್ಟ್ ಮಾಡಿಬಿಟ್ರು. ಓಕೆ, ಇದು ನಾಲ್ಕನೇದು, ಮತ್ತೆ ಬಿಗ್ ಬಾಸಿಗೆ ಕರೆದ್ರೆ ಏನೂ ಕಂಡೀಷನ್ ಇಲ್ಲದೆ ನಾನು ಹೋಗ್ತೀನಿ, ಏನು ಕಂಡೀಷನ್ ಆಗ್ತೀರಾ?
ಅಲ್ಲ, ಅದು ಕರೆದ್ರೆ ಹೋಗ್ತೀನೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ, ಬಟ್ ವಿತೌಟ್ ಕಂಡೀಷನ್ ಅಂತೂ ಸಾಧ್ಯನೇ ಇಲ್ಲ. ಇನ್ ಕೇಸ್ ಹೋಗ್ತೀನಿ ಅಂದ್ರೂ ವಿತೌಟ್ ಕಂಡೀಷನ್ ಸಾಧ್ಯನೇ ಇಲ್ಲ. ವಿತೌಟ್ ಕಂಡೀಷನ್ ಹೋಗಿ ಅನುಭವಿಸಿಲ್ವಾ? ಸೊ ಹಾಗಾಗಿ ಆ ಟೈಮ್ಗೆ ಆ ಕಾಲಘಟ್ಟಕ್ಕೆ ಏನು ಅನಿಸುತ್ತೋ ಅದನ್ನು ಹೇಳ್ತೀನಿ.
ಹ್ಞೂ. ಓಕೆ, ಐದನೇದು, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅಂದರೆ ಮರ್ಯಾದೆ, ಮಾನ, ವಿನಯ, ಶ್ರದ್ಧೆ, ಸೌಜನ್ಯ ಇವೆಲ್ಲ ಬಿಟ್ಟರೆ ಒಂದು ರಾತ್ರಿ ಫೇಮಸ್ ಆಗ್ಬೋದು. ನಿಮ್ಗೆ ಬಲವಾಗಿ ಅನಿಸಿದೆಯಾ?
ಡೌಟೇ ಬೇಡ, ಸಣ್ಣ ಪುಟ್ಟ ಹೆಸರಿದ್ರೆ ಸಾಕು. ಬೈ ಯಾರೋ ಒಬ್ಬನ ದೊಡ್ಡ ವ್ಯಕ್ತಿನ ಬೈ, ಹಣ್ಣಿರೋ ಮರಕ್ಕೆ ಕಲ್ಲೊಡಿ, ಯಾಕಾಗಲ್ಲ, ಯಾಕಾಗಲ್ಲ?
ದೊಡ್ಡ ವ್ಯಕ್ತಿನ ಬೈದು ನೀನು ದೊಡ್ಡವನಾಗು. ಹಾಂ ಹಾಂ ಹಾಂ. ಒಂದು ಯಾವುದೋ ಒಂದು ಉದಾಹರಣೆ ಕೊಡು.
ಒಂದು ಉದಾಹರಣೆ ಅಂದರೆ, ಯಾವುದೋ ಒಂದು ಹುಡುಗ ಬಿಗ್ ಬಾಸ್ ಮನೆ ಮುಂದೆ ಹೋಗಿ ಕಿರ್ಚ್ತಾ ಇರ್ತಾನೆ. ಬಿಗ್ ಬಾಸ್ ಅನ್ನೋದು ದೊಡ್ಡ ಆಲದ ಮರ, ಅಲ್ಲೋಗಿ ಹೆಂಗಂದ್ರೆ ಹೆಂಗೆ ಕಿರ್ಚ್ತಾ ಇರ್ತಾನೆ, ವೈರಲ್ ಆದ.
ಹ್ಞೂ
ಸೀಸನ್ 1 ಇಂದ ಹಿಡಿದು 11 ತನಕ ನೋಡಿದೀನಿ, ಇನ್ನ ಯಾರು ಕರ್ದಿಲ್ಲ. ಈ ಸತಿ ನೀವೇ ನೋಡ್ತೀರ ಸೀಸನ್ 12 ಅಲ್ಲಿ.
ವೈರಲ್ ಅದು.
ಅದ್ಯಾವುದೋ ಒಂದು ಹುಡುಗಿ ಬೇಡದೇ ಇರೋ ರೀತಿ ಹಾಡು ಇದಾಯಿತು,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಒಳ್ಳೇದಾಯಿತು. ಅಹೋರಾತ್ರ ಅವ್ರ ತಲೆಯಲ್ಲಿ ಒಂದಷ್ಟು ಏನೋ ಓದ್ಕೊಂಡಿದ್ದಾರೆ, ತಿಳ್ಕೊಂಡಿದ್ದಾರೆ ಸತ್ಯ. ಬಟ್ ಅವ್ರು ಜಾಸ್ತಿ ಜನಕ್ಕೆ ಗೊತ್ತಾಗಿದ್ದೆ ಸುದೀಪ್ ದರ್ಶನನ್ ಬೈದ್ಮೇಲೆ. ಈ ಥರ ತುಂಬ ಉದಾಹರಣೆಗಳಿದ್ದಾವೆ. ಸೊ ಹಾಗಾಗಿ ಹಣ್ಣಿರೋ ಮರಕ್ಕೆ ಕಲ್ಲು ಹೊಡೆದ್ರೆ ಇದಾಗುತ್ತೆ. ಆ್ಯಂಡ್ ಅದೇ ಎಲ್ಲವೂ ಬಿಟ್ಟರೆ ವೈರಲ್ ಆಗ್ಬೋದು.
ಹೌದಾ?
ತುಂಬ ಜನ ಆ ಶಕ್ತಿ ಇದೆ, ಬಟ್ ಬೇಡ ಒಳ್ಳೆ ದಾರಿಯಲ್ಲಿ ಹೋಗಬೇಕು ಅಂತ ಸುಮ್ಮನೆ ಇದ್ದಾರೆ, ಇನ್ಕ್ಲೂಡಿಂಗ್ ಮೀ.
ಹ್ಞೂ ಹ್ಞೂ ಓ,
ಇವಾಗ ಏನೋ ಒಂದು ಮಾಡ್ಬಿಟ್ಟು ವೈರಲ್ ಆಗೋದು ದೊಡ್ಡದಲ್ಲ.
ನಿಮಗೆ ಅನಿಸುತ್ತೆ ತುಂಬ ಸಾರಿ, ಏನಪ್ಪ ನಾವು ಒಳ್ಳೇದೇನೋ ಹೇಳ್ತೀವಿ ಮಾಡ್ತೀವಿ, ಅದಕ್ಕಿಂತ ಕೆಟ್ಟದಕ್ಕೆ ಇಷ್ಟು ಅಂದರೆ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿ ಅದನ್ನು ವೈರಲ್ ಮಾಡಿಬಿಟ್ಟಿರ್ತಾರೆ ಪ್ರತಿ
ತುಂಬ ಸಲ ಪ್ರತಿದಿನ ಅನಿಸುತ್ತೆ, ಪ್ರತಿದಿನ ಪ್ರತಿದಿನ ಅನಿಸುತ್ತೆ ಅದು.
ಅದು.
ಅವೆಲ್ಲ ಯಾವಾಗ ವೈರಲ್ ಆದರೆ ಚೆಂದ ಗೊತ್ತಾ? ಇವಾಗ ನಾನು ಏನೋ ನೆಗೆಟಿವ್ ಆಗಿ ಮಾಡಿಬಿಟ್ಟು ವೈರಲ್ ಆಗಿಬಿಟ್ರೆ ನನ್ನ ಮನಸ್ಸಾಕ್ಷಿಗೆ ಒಪ್ಪಿಲ್ಲ ಅಂದರೆ ಅದ್ರಲ್ಲಿ ಖುಷಿ ಕೊಡಲ್ಲ. ಏನು ಗೊತ್ತಿಲ್ಲದೆ ಒಂದು ಮುಗ್ಧತೆ ಇದ್ದಾಗ ವೈರಲ್ ಆಗಿಬಿಟ್ರೆ ನಾವು ಆ ಜರ್ನಿನ ಎಂಜಾಯ್ ಮಾಡಿಬಿಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಈಗ ಏನೋ ಒಂದು ಸ್ವಲ್ಪ ಗೊತ್ತಿದ್ದಾಗ ಇದು ತಪ್ಪಲ್ವಾ ಅಂತ ಅನಿಸಿದಾಗ ನಮಗೆ ಅದು ಮನಸ್ಸೇ ಬರಲ್ಲ.
ಹ್ಞೂ ಹ್ಞೂ
ಏನಾದರೂ ಮಾತಾಡೋದಕ್ಕೆ ಒಪ್ಕೊಳ್ಳೋದಕ್ಕೆ ಕಾನ್ಫಿಡೆನ್ಸೇ ಇರಲ್ಲ, ಅದು ತಪ್ಪು ಅಂತ ಗೊತ್ತಿದ್ದು ನಾವು ಮಾಡ್ತೀವಲ್ವ.
ಹ್ಞೂ
ಸೊ ಹಾಗಾಗಿ ಅದನ್ನು ನಾನು ಹೇಳಿದ್ನಲ್ವ, ಇಷ್ಟು ವರ್ಷ ಬೇಕಾ ನನಗೆ ಏನೋ ವೈರಲ್ ಆಗಿಬಿಡ್ಬೇಕು ಅಂದರೆ ಪೋಸ್ಟ್ ವೈರಲ್ ಆಗ್ಬೋದು.
ಹ್ಞೂ
ವೈಯಕ್ತಿಕವಾಗಿ ನಾನು ರಿಯಾಲಿಟಿ ಮಾತಾಡೋದಾದ್ರೆ ನಾನೇನು ಅಂಥ ದೊಡ್ಡ ಲಾರ್ಜ್ ಆಡಿಯನ್ಸಿಗೆ ರೀಚ್ ಆಗಿಲ್ಲ, ಏನೋ ಸೋಷಿಯಲ್ ಮೀಡ್ಯಾದಲ್ಲೇ ಒಂದು ಸಣ್ಣ ಇದರಲ್ಲಿ ಇದ್ದೀನಿ.
ಹ್ಞೂ
ಸೊ ಇವಾಗ ಬೇರೆಯವರೆಲ್ಲ ವೈರಲ್ ಆಗ್ತಾರಲ್ಲ, ಕೆಟ್ಟದಾಗ ಹಾಡು ಹಾಡೋರು ಮುಂಚೆಯಿಂದ ಆಗ್ತಾಯಿದೆ. ಕಾಫಿನಾಡು ಚಂದುವಿಂದ ಬಂದು,
ಚೇತನಣ್ಣ ಚೇತನಣ್ಣ ಚೇತನಣ್ಣನ್ ಬರ್ತಡೇ.
ಯಾರೋ ತುಳಸಿ ಪ್ರಸಾದಿಂದ ಬಂದು, ಇಲ್ಲಿಂದ ಬಂದು, ಸೋನು ಶ್ರೀನಿವಾಸ್ ಗೌಡ ಪಾಪ ನಿಮ್ಗೆ ಅದರಿಂದ ಎಷ್ಟು ತೊಂದರೆ ಆಗಿದೆಯೋ ಗೊತ್ತಿಲ್ಲ, ಆ ಹುಡುಗಿಯಿಂದ ನಿಮ್ಗೆ ಎಷ್ಟು ತೊಂದರೆ ಆಗಿದೆಯೋ ಗೊತ್ತಿಲ್ಲ.
ರವಿ, ಅಯ್ಯೋ ಭಯಂಕರ.
ನನಗೆ ಕೆಲವೊಂದು ವಿಚಾರಗಳಲ್ಲಿ ನನ್ನ ಹೆಸರುಗಳು ತೊಗೊಳೋದಕ್ಕೇನಿದಿಲ್ಲ.
ರವಿ ಕುಮಟ ಸಿಂಗರ್ ಸಟ್ಪಟ್ ಸಟ್ಪಟ್ ಡುಡುಂ.
ಹಾಂ, ಸೊ ಅವರೆಲ್ಲ ಯಾವ ಕಾರಣಕ್ಕೆ, ಯಾವ ಟ್ಯಾಲೆಂಟು,
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಯಾವ ಕಾರಣಕ್ಕೆ ವೈರಲ್ ಆದರು? ಸೊ ಹಂಗೆ ಕೆಟ್ಟದಾಗಿ ಮೊಬೈಲ್ ಸ್ಕ್ರೀನ್ ಆನ್ ಮಾಡ್ಕೊಂಡ್ರೆ ಕೆಟ್ಟದಾಗ ಆಡೋದು ಎಷ್ಟೊತ್ತು, ಬಟ್ ಒಂದಷ್ಟು ಎಥಿಕ್ಸ್ ಅಂತ ಇರುತ್ತಲ್ವಾ.
ಕೆಲವೊಬ್ರಿಗೆ ಒಂದು ಮುಗ್ಧತೆ ಇರುತ್ತೆ ಪಾಪ, ಬಟ್ ತೀರಾ ಅತಿ ಮಾಡ್ಕೊಂಡ್ಬಿಡ್ತಾರೆ ಅಂತ
ಹ್ಞೂ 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 ಹೌದು, ಆ ಮುಗ್ಧತೆನ ವೈರಲ್ ಮಾಡಿದಾಗ ಆವಾಗ ಮೆಚ್ಯೂರಿಟಿ ಬರುತ್ತೆ, ಆವಾಗ ಬೇಕು ಅಂತ ಹಾಡೋದಕ್ಕೆ ಶುರು ಮಾಡ್ತಾರೆ. ಗೊತ್ತಿಲ್ಲದೆ ವೈರಲ್ ಆದರೆ ಅದು ಸಮಸ್ಯೆ ಇಲ್ಲ, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾರಲ್ಲ ಅದು ಸಮಸ್ಯೆ.
ಮೊದಲು. ಓಕೆ,
ಸೊ ಹಾಗಾಗಿ ನಮಗೆ ಅದು ಕಷ್ಟ, ಒಂದಷ್ಟು ಎಥಿಕ್ಸ್ ಅಂತ ಇಟ್ಕೊಂಬಂದಾಗ ಮಾಡೋದಕ್ಕಾಗಲ್ಲ.
ಕಷ್ಟ. ಬಟ್ ನೀವು ನಂಬ್ತೀರಾ? ಪ್ರಶ್ನೆನೇ ಆಗಿದೆ ಇದು. ನೀವು ನಂಬ್ತೀರಾ ಭಾಳ ಎತಿಕ್ಕಿಟ್ಸ್ಕೊಂಡು ಸ್ವಲ್ಪ ಸಮಯ ತಗೊಳ್ಬೋದು, ಬಟ್ ಲಾಂಗ್ ಟರ್ಮ್ ಉಳಿಯುತ್ತೆ ಅಂತ? ಒಂದು ಉದಾಹರಣೆ ಕೊಡೋದು.
ಲಾಂಗ್ ಟರ್ಮ್ ಉಳಿಯುತ್ತೆ, ಬಟ್ ಕೆಲವ್ರಿಗೆ ಸಕ್ಸಸ್ಸೇ ಸಿಗಲ್ಲ, ಕೊನೆವರೆಗೂ ಎಥಿಕ್ಸ್ ಇಟ್ಕೊಂಡಿರ್ತಾರೆ, ಸಕ್ಸಸ್ ಸಿಗೋದೇ ಇಲ್ಲ. ಹಾಗೆ ಎಷ್ಟೋ ಜನ ಜೀವನ ಮುಗಿಸ್ಬಿಟ್ಟಿದ್ದಾರೆ.
ಓಕೆ. ಹ್ಞೂ.
ನಮ್ಮ ಒಳ್ಳೆತನ ಇವತ್ತು ಕಾಪಾಡುತ್ತೆ, ಜ್ಞಾನನ ನಮ್ಮ ಜ್ಞಾನ ಇದೆ ತಿಳ್ಕೊಂಡಿದ್ದೀವಿ, ಇವತ್ತು ಕಾಪಾಡುತ್ತೆ, ನಾಳೆ ರೀಚ್ ಆಗ್ತೀವಿ, ನಾಳೆ ರೀಚ್ ಆಗ್ತೀವಿ ಅಂತ. ಈ ಕೆಟ್ಟದ್ದೆಲ್ಲ ಓವರ್ಟೇಕ್ ಮಾಡಿಬಿಟ್ಟು ಮುಚ್ಕೊಂಡ್ಬಿಟ್ಟಿರುತ್ತೆ.
ಓ, ಹೌದು ಹೌದು ಹೌದು.
ಕೆಟ್ಟದ್ದೆಲ್ಲ ಓವರ್ಟೇಕ್ ಮಾಡಿಬಿಟ್ಟು ಅಲ್ಲಿ ಯಾರೋ ಒಬ್ಬ ಎಷ್ಟು ಉದ್ದ ಮಾತಾಡ್ತಾ ಇರ್ತಾನೆ, ಅದು ಇದು ಆಳು ಮುಳು ಅಂತ ಒಳ್ಳೆ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಅವೆಲ್ಲ ನಂಬಲ್ಲ.
ಹ್ಞೂ ಹ್ಞೂ.
ಆ ಹೆಸರುಗಳೆಲ್ಲ ಬಳಸಬಾರ್ದು. ಅದು ಆ ಹುಡುಗ ಹೆಸರು ಯಾರೂ ಗೊತ್ತಿಲ್ಲ. ಇವಾಗ ಅದ್ಯಾವುದೋ ನಕ್ಕನ್ ಚಿನ್ನೋ ಅಂತ ಕಿರ್ಚ್ತಾ ಇರ್ತಾರೆ ಯಾರೋ ಒಬ್ಬ, ಅದು ವೈರಲ್ ಆಗುತ್ತೆ.
ನಾನು ತುಂಬ ಸಾರಿ ನಾನು ಈವನ್ ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ,
ಹ್ಞೂ
Okay fine, aggression okay, but ಭಾಷೆ ಒಂದು ಹಂತ ಜೈಲಿಗೆ ಹಾಕ್ತಾರೆ, ಏನೂ ಮಾಡಲ್ಲ.
ಹ್ಞೂ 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 ಹೌದು
ಯಾರೋ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಮೇಲೆ ಹಾಕ್ತಾರೆ. ಅವರ ಹಸಿವು ಏನೋ ಸಾಧಿಸಬೇಕು ಅಥವಾ ನಾನೇನೋ ಕಷ್ಟದಲ್ಲಿದ್ದೀನಿ, ಓಕೆ, ಬಟ್ ಭಾಷೆ ಯಾವಾಗತ್ತಿ ಮೊದಲು ಎಂಟರ್ಟೈನಾಗಿ ಎಲ್ಲ ನಗ್ತಾರೆ, ಒಂದು ಸಾಲಿ ಒಳಗಡೆ ಹಾಕ್ತಾರೆ ಒಂದು ಸಾರಿ. ಯಾಕಂದರೆ ಒಂದು ಇಡೀ ಪಬ್ಲಿಕ್ಕಿಗೆ ಕೆಟ್ಟ ಸಂದೇಶ ಕೊಟ್ಟು ತುಂಬ ದಿನ ಇರಲಿಕ್ಕಾಗಲ್ಲ, ಅದು ಅರ್ಥ ಮಾಡ್ಕೊಳ್ಬೇಕು.
ಹೌದು ಹೌದು, ನಿಜ.
ಬಟ್ ಯಾಕಂದರೆ ಈಗ ಅದೇ ಮುಂಚೆ ಮಾತಾಡ್ತಿದ್ದು, ನಮ್ಮ ಮನೆ ಮಕ್ಕಳು ಮಾತಾಡೋಂಗಿಲ್ಲ, ಬಟ್ ಬೇರೆಯವ್ರ ಮಕ್ಕಳು ಮಾತಾಡೋದು ನಾನು ಜೋರಾಗಿ ನಗೋಕೆ ತಯಾರಿದ್ದೀನಿ ಎನ್ನುವಷ್ಟು ಪರಿಸ್ಥಿತಿ ಇದೆ.
ಹೌದು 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 ಹೌದು.
ಓಕೆ, ಈಗ ಮುಂದಿನ ಪ್ರಶ್ನೆ. ನಾನು ನಂಬಿದ ಸ್ನೇಹಿತರೆ ನನಗೆ ತುಂಬ ಸಾರಿ ಮೋಸ ಮಾಡಿಬಿಟ್ಟು ಒಂದೊಂದು ಸಲ ಅನಿಸಿದೆ, ಯಾಕೆ ಬೇಕಪ್ಪ ಫ್ರೆಂಡು ಗಿಂಡು, ನನ್ನ ಮನೆ ನಾನಾಯಿತು ಎದ್ಬಿಡೋಣ ಅಂತ ಅನಿಸಿದೆ ಯಾವ ಥರ?
ನೋ.
ಅನಿಸಿಲ್ಲ. ಬಟ್ ಹೇಳ್ತಾರಲ್ಲ ಕೆಲವೊಬ್ರು, ಇಲ್ಲ ಸರ್ ಎಲ್ಲ ನಂಬಿದ್ದೆ ಸರ್, ಮೋಸ ಮಾಡಿಬಿಟ್ರು ಸರ್, ಅದು ಯಾಕೆ ಹಂಗಾಗುತ್ತೆ ಕೆಲವೊಬ್ಬರಿಗೆ?
ನನಗೆ ಯಾಕೆ ನೋ ಅಂದರೆ ನನ್ನ ಆಯ್ಕೆಗಳು ಕರೆಕ್ಟಾಗಿದ್ದಾವೆ.
ಹಾಂ, that's beautiful.
ಸ್ನೇಹಿತರ ವಿಷಯದಲ್ಲಿ ಆಯ್ಕೆಗಳು ತುಂಬ ಚೆನ್ನಾಗಿದೆ. ಎಲ್ಲೋ ಒಂದು ಕಡೆ ಓದಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂದರೆ, ಯಾರೊಬ್ಬ ವ್ಯಕ್ತಿ ಇರ್ತಾನಂತೆ, ಎಲ್ಲರೂ ಮೋಸಕ್ಕೆ ಒಳಗಾಗಿದ್ದಾರೆ, ಮತ್ತು ಮಾಡಿದವರೆಲ್ಲ ಅವರೇ. ವಾಟ್ಸಪ್ ಸ್ಟೇಟಸ್ಗಳು ನೋಡಿದಾಗ ಅನ್ಸುತ್ತೆ.
ನನಗೆ ಮೊನ್ನೆ ಯಾರೊಬ್ಬರು ಆಶ್ರಮದ ವಿಚಾರದಲ್ಲಿ ಬೆಟ್ಟಿಂಗ್ ಆಡಬೇಡಿ, ಧರ್ಮರಾಯ ಹಿಂಗೆ ಆಡ್ಸತ್ತ, ಇವನು ಹಿಂಗೆ ಆಡ್ಸತ್ತ, ಇವನು ಹಿಂಗೆ ಬೀದಿಗೆ ಬಂದ.
ಹ್ಞೂ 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 ಹ್ಞೂ
ಅಲ್ಲ ಗುರುಗಳೇ, ಎಲ್ಲ ಸತ್ರು ಬೀದಿಗೆ ಬಂದ್ರು, ಗೆದ್ದವನು ಯಾವನು?
ಪಾಯಿಂಟ್ ಇದೆ.
ಅದ್ರ ಅರ್ಥ ಗೆದ್ದವನೂ ಕೂಡ ಅವನು ಗೆದ್ದಿದ್ದಲ್ಲ, ವಾಸ್ತವವಾಗಿ ಸೋತಿದ್ದ ಅವನೇ.
ಹ್ಞೂ ಹೌದು ಹೌದು, ಚಟ ಅಲ್ಲಿಂದನೇ ಶುರುವಾಗಿದ್ದು.
ಯಾಕಂದ್ರೆ ಅವನಿಗೆ ಚಟ ಅಲ್ಲಿಂದ ಶುರುವಾಯಿತು, ಮನೆಯವ್ರನ್ನೆಲ್ಲ ಬೀದಿಗೆ ತಂದು ನಿಲ್ಲಿಸ್ಬಿಟ್ಟ, ಒಬ್ಬ ಸೋತ ಇವನು ಸರಿ.
ಹೌದು ಹೌದು, ನಿಜ. ಬ್ಯೂಟಿಫುಲ್ ಬ್ಯೂಟಿಫುಲ್, ನಿಜ.
ಸೊ ಅದಕ್ಕೆ ನಾನು ಹಂಗೆ ಉತ್ತರ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಇವ್ನು ಗುರುಗಳಿಗೆ ನೀವು ಅವನು ಸೋತ, ಇವನು ಸತ್ತ, ಧರ್ಮರಾಯ ಸೋತ ಹಂಗಂತೀರ, ಯಾವ ಗೆದ್ದದೇ ಅವನು ಅವನು.
ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ಹಂಗೆ ನೀವು ಹೇಳ್ದಂಗೆ ನಮ್ಮ ಸಂಬಂಧಿಕರಿಗೆ ಹಿಂಗೆ ಮಾಡಿದ್ರು, ಯಾರೂ ಸರಿ ಇಲ್ಲ, ಸಂಬಂಧಿಕರಿಗಿಂತ ದೊಡ್ಡ ಶತ್ರು ಇಲ್ಲ.
ಹಾಂ ಹ್ಞೂ
ಅಲ್ಲಲ್ಲಿ ನೀನು ಇನ್ನೊಬ್ರಿಗೆ ಸಂಬಂಧಿಕ, ಅವನು ನಿನ್ನ ಬಗ್ಗೆ ಹಿಂಗೆ ಅಂದ್ಕೊಳ್ತಾ ಇರ್ತಾನೆ.
ಅದೇ ಮತ್ತೆ
ಸೊ ದೂಷಣೆ ಮಾಡೋದು ಬಿಡಿ, ಪಾಠ ಕಲಿ.
ಕರೆಕ್ಟ್. ಪಾಠ ಕಲೀರಿ ಅಷ್ಟೇ.
ಸೊ ನೀವು ಹೇಳ್ದಂಗೆ ಆಯ್ಕೆಯಲ್ಲಿ ಎಚ್ಚರವಾಗಿರಿ, ಯಾರಿಂದ ಏನು ನಿರೀಕ್ಷೆ ಮಾಡಬೇಡಿ.
ನಿಜ ನಿಜ. ಆ್ಯಂಡ್ ತುಂಬ ಜನ ನಮ್ಮ ಮೆಚೂರಿಟಿ ವರ್ಷ ವರ್ಷಕ್ಕೂ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ
ನಾನು ಇವಾಗ ಯೋಚನೆ ಮಾಡ್ತಾ ಇರೋದು ಸರಿ ಅನಿಸುತ್ತೆ, ಇನ್ನು 2 ವರ್ಷ ಆದಮೇಲೆ ಅದು ರಾಂಗು, ಇವಾಗ ಸರಿ ಅನಿಸುತ್ತೆ, ಇನ್ನು 2 ವರ್ಷ ಆದಮೇಲೆ ಅಂದರೆ ಕೊನೆವರೆಗೂ ನಾವು ಕಲಿತಾನೆ ಇರಬೇಕು, ಕಲಿತಾನೆ ಇರ್ತೀವಿ.
ಹ್ಞೂ ಕಡೆಯಲ್ಲಿ ಅನ್ಸುತ್ತೆ ಎಲ್ಲ ಸರಿ ಇದ್ರು ನಾನೇ ಸರಿ ಇಲ್ಲ.
ಹ್ಞೂ ಎಲ್ಲ ಸರಿ ಇತ್ತು, ನಾನೇ ಸರಿ ಇರಲಿಲ್ಲ ಅಂತ. ಸೊ ಹಂಗೆ ಅದು ಪ್ರತಿನಿತ್ಯ ಪಾಠ ಯಾವುದಾದ್ರೂ ಒಂದೊಂದು ಕಲಿತಾನೆ ಇರ್ತೀವಿ.
ಬ್ಯೂಟಿಫುಲ್. ನೀವು ಚೆನ್ನಾಗಿ ಹೇಳಿದ್ರಿ ಸ್ನೇಹಿತರ ಕುರಿತು. ಆಯ್ಕೆಗಳು ಚೆನ್ನಾಗಿದ್ದರೆ ಬದುಕು ಚೆನ್ನಾಗಿರುತ್ತೆ.
ಹೌದು
ಸೊ ನಿಮ್ಮ ಸ್ನೇಹಿತರೆ ಬರೋ ಬಿಡಿ ಸಿಗರೇಟ್ ಸೇರೋಣ ಅಂತ ಅಥವಾ ಎಣ್ಣೆ ಕುಡಿಯೋಣ ಅಂತ ದಿನ ನಿಮ್ಮನ್ನು ದುಡ್ದಿದ್ನೆಲ್ಲ ಅಲ್ಲಿಗೆ ಖರ್ಚು ಮಾಡಿಸ್ತಾ ಇದ್ರೆ, ನಿಮ್ಮ ಅಮ್ಮನ ಒಂದು ಸೀರೆ ತಗೊಳ್ಳೋ, ನಿಮ್ಮ ಅಪ್ಪಂಗೆ ಒಂದು ಚಪ್ಪಲಿ ತಗೊಳಪ್ಪ ಒಂದು ಜೊತೆ, ಹಿಂಗೆ ಅಪ್ಪ ಅಮ್ಮನ ಬಗ್ಗೆ ಹೊರಗಡೆ ನಿನಗೆ ಹೇಳೋ ಸ್ನೇಹಿತರು ನೀನು ಇಟ್ಕೊಂಡಿಲ್ಲ ಅಂದ್ರೆ ನೀನು ಕೆಟ್ಟೆ.
ಹೌದು ಹೌದು ಹೌದು, ನಿಜ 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 ನಿಜ. ಹೌದು.
ಸೊ ತುಂಬ ಚೆನ್ನಾಗಿ ಹೇಳಿದ್ರಿ. ಸೊ ಕೊನೆಯದು ಪ್ರೀತಿ ಮಾಡಿದ್ರಿ, ಬಟ್ ಹೇಳ್ಕೊಳಕ್ಕಾಗಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಸ್, ಇದ್ಯಾಕೆ ಎಸ್ ತೋರಿಸಿದ್ರಿ?
ನೋ, ಇದು ಹೇಳ್ಕೊಳಕ್ಕಾಗಿಲ್ಲ ಅಂದಿದ್ದು ಸುಳ್ಳು.
ಯಾವ್ದು ಎಸ್?
ನಾನು ಬಡವ, ನೊಂದಿದ್ದೇನೆ.
ಓ, ಪ್ರೀತಿ ಆಗಿತ್ತಾ?
ಪ್ರೀತಿಯಾಗಿದೆ ನನ್ನ ಸ್ನೇಹಿತರ ಮೇಲೆ, ನನ್ನ ಸ್ನೇಹಿತರ ಮೇಲೆ ಆಗಿದೆ, ನನ್ನ ಸ್ನೇಹಿತರ ಮೇಲೆ ಆಗಿದೆ,
ಹೇಳ್ಕೊಂಡಿದ್ರ? ಅಯ್ಯೋ ದೇವ, ನನ್ನ ಕೈಲಾಗಲ್ಲ ಇವೆಲ್ಲ.
ದೇವ್ರ ಮೇಲಾಗಿದೆ.
ಇವು ಹೆವಿ ಸ್ಪಿರಿಚುಯಾಲಿಟಿ ಆಗೋ ಇವೆಲ್ಲ ನನ್ನ ಕೈಲಾಗಲ್ಲ.
ಹೇಳ್ಕೊಂಡಿದ್ದೀನಿ ಹೆಣ್ಮಕ್ಳಿಗೆ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಅದ್ಯಾಕೋ ನಿಮ್ಮ ಕಂಡ್ರೆ ಸಿಕ್ಕಾಪಟ್ಟೆ ಪ್ರೀತಿ ಅಂತ ಹೇಳಿದ್ದೀನಿ.
ಹಾಂ ಹಾಂ,
ಹುಡುಗರಿಗೆ ಹೇಳಿದ್ದೀನಿ, ದೇವ್ರಿಗೆ ಹೇಳಿದ್ದೀನಿ, ದೇವ್ರನ್ನ ಪ್ರೀತಿಸಿದ್ದೀನಿ, ನಮ್ಮ ತಂದೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ತಾಯಿನ ಪ್ರೀತಿಸಿದ್ದೀನಿ, ಅಮ್ಮ ನೀನಂದ್ರೆ ಇಷ್ಟ ಅಮ್ಮ, ಅಮ್ಮ I love you ಅಂದಿದ್ದೀನಿ, ಅದು ಕೂಡ ಪ್ರೀತಿ.
ಯಾವನ್ ಎಣಗ್ತಾನೆ ಇದ್ರ ಜೊತೆ ಎಲ್ಲ. ಅಯ್ಯೋ ದೇವ,
ಜಾಸ್ತಿ ಸಿನಿಮ್ಯಾಟಿಕ್ ಆಗೋಯ್ತಲ್ವಾ?
ನನಗೆ ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ?
Heavy heavy
ಇದು ಅಪ್ಪ ನನ್ನ ಕೈಲಾಗಲ್ಲ ಕೊಡೋ ಇವೆಲ್ಲ.
drama seniors ಹೋಗ್ಬಹುದು ನಾನು.
ಅಯ್ಯೋ, ಸೀನಿಯರ್ ಸಿಟಿಸನ್ ಆಗೋದ್ರಿ ನೀವು. ಚೆನ್ನಾಗಿತ್ತು. ಸೊ ಅಂತಿಮವಾಗಿ ನೀವು ಯಾರನ್ನೂ ಅಲ್ಲ ಪ್ರೀತಿ ಅಲ್ಲ, ನೀವು ಪ್ರಾಂಪ್ಟಾಗಿ ಹೇಳಿ, ಈಗಲಾದರೂ ಹೇಳಿ, ಒಂದು ಸ್ಕೂಲಲ್ಲೋ ಕಾಲೇಜಲ್ಲೋ ಎಲ್ಲೋ ಒಂದು ಕಡೆ ಲವ್ ಆಗಿತ್ತಾ?
ಹ್ಞೂ ಹ್ಞೂ ಪ್ರೀತಿಗಳಿಲ್ಲ, ಕ್ರಶ್ಗಳು. ಅದು ದಿನನಿತ್ಯ ಆಗ್ತಾ ಇರುತ್ತೆ, ಇವಾಗಲೂ ಆಗ್ತಾ ಇರುತ್ತೆ, ಕ್ರಶ್ ಆಗ್ತಾನೆ ಇರುತ್ತೆ.
ದಿನ ಇವಾಗಲೂ ಆಗ್ತಾ ಇರ್ತ?
ಒಂದು ಚಂದದ ಭಾರತ ನಾರಿಯನ್ನು ನೋಡಿದಾಗ ಆಹಾ ಆಹಾ ಏನು ಲಕ್ಷಣವಾಗಿದ್ದಾರೆ,
ಕೇಳಿಸ್ಕೊಳ್ಳಿ. ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ,
ಅದು ಕ್ರಶ್ಗಳು ಆಗ್ತಾ ಇರುತ್ತೆ, ಆಗಿದ್ದಾವೆ,
ವೆರಿ ಗುಡ್. ಈಗಲೂ ಆಗ್ತಾವಲ್ಲ?
ಈಗಲೂ ಆಗ್ತಾ ಇರ್ತವೆ, ಈಗಲೂ ಆಗ್ತಾ ಇರ್ತವೆ.
ಒಂಚೂರು ಜೋರಾಗಿ ಹೇಳಿ, ಯಾರು ಕೇಳಿಸ್ತಾ ಇಲ್ಲ.
ಮನೆಗೆ ಹೋಗಿ ಹೇಳ್ತೀನಿ, ಹಿಂಗೆ ಯಾರೋ ಹೋಗ್ತಾ ಇದ್ಲು ಕಣೆ, ತುಂಬ ಚೆನ್ನಾಗಿದ್ರು.
ಹೌದಾ? ಬಿಡಿ, ಮೋಸ್ಟ್ಲಿ ಇದನ್ನು ಮದುವೆಗೆ ಮುಂಚೆ ಸೋಷಿಯಲ್ ಮೀಡಿಯಾ ತೋರಿಸ್ದಂಗೆ ಇದನ್ನೂ ಹೇಳ್ಬಿಟ್ರೆ ನಾನು ಅವಾಗವಾಗ ಹಿಂಗೆಲ್ಲ ಅದ್ಕೋತಾ ಇರ್ತೀನಿ, ಬೇಜಾರು ಮಾಡ್ಕೊಂಬೇಡ, ಮನ್ಸಿಗೆ ನೋವು ತಗೊಂಬೇಡ ಅಂತ
ಗೊತ್ತು ಅವ್ರಿಗೆ, ರಿಯಾಲಿಟಿ ಗೊತ್ತು ಏನು.
ಗೊತ್ತಾ? ಅವ್ರೇನು ಮಾಡೋದು?
IT, but ಈಗ ಒಂದು ಬ್ರೇಕ್ ತೊಗೊಂಡಿದ್ದಾರೆ, ಮದುವೆಗೋಸ್ಕರ ಕ್ವಿಟ್ ಮಾಡಿದ್ರು.
ಮನೇಲೇ ಇದ್ದಾರೆ.
ಒರಾಕಲ್ ಅನ್ನೋ ಒಂದು ಕಂಪ್ನಿಯಲ್ಲಿ ವರ್ಕ್ ಫ್ರಮ್ ಹೋಮ್ ITಯಲ್ಲಿ ಇದ್ದಾರೆ.
ಹ್ಞೂ
ಸೊ ಈಗ ಮದುವೆಗೆ ಬ್ರೇಕ್ ತೊಗೊಂಡಿದ್ದಾರೆ, ಈಗ ಮತ್ತೆ ಶುರು ಮಾಡ್ತಾರೆ.
ಹ್ಞೂ ನಿಮಗೆ ಸುಮ್ಮನೆ ಕೊನೆಯಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ. ಹೀರೋಗಳು ಎಲ್ಲ ಹೀರೋ ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡ್ತಾರೆ ಸಿನಿಮಾ, ಹೊರಗಡೆ ಪ್ರೆಸ್ ಮೀಟಲ್ಲಿ ಕಾಣಿಸ್ಕೊಂಡು, ಬಟ್ ಮದುವೆ ಆಗೋದು ಯಾರನ್ನೋ ಅಜ್ಞಾತವಾದ್ರೂ ಆಗ್ತಾರೆ. ಈ ಆಡಿಯನ್ಸ್ಗೆ ಅದು ಯಾಕೆ ಅರ್ಥ? ತುಂಬ ಸರಿ ನಮ್ಗೆ ನಾವೇ ಕತೆ ಕಟ್ಕೊಂಡಿರ್ತೀವಿ, ಓ ಈ ಹೀರೋ ಇವರಿಬ್ಬರು ಮದುವೆ ಆದ್ರೆ ಚೆನ್ನಾಗಿರುತ್ತೆ, ಇವರಿಬ್ಬರು, ಬಟ್ ಅವರು ಯಾವುದೋ ಅಜ್ಞಾತವಾದದ್ದನ್ನು.
ಅದೇ ರಿಯಾಲಿಟಿ ಅದೇ ಅಲ್ವಾ, ಸತ್ಯ ಅದೇ ಅಲ್ವಾ, ಅದು ಜನರಿಗೆ ಅರ್ಥ ಆಗಬೇಕು. ಉಪ್ಪಿ ಸರ್ ಯಾರೋ ಕೇಳಿದಾಗ ತುಂಬ ಚೆನ್ನಾಗಿ ಹೇಳಿದರು, ಸಿನಿಮಾದಲ್ಲಿ ಗಣೇಶನ ಎತ್ಕೊಂಡೋಗಿ ನೀರಿಗೆ ಹಾಕ್ತೀರಾ, ಮುಕುಂದ ಮುರಾರಿಯಲ್ಲಿ ದಮ್ಮಿದ್ರೆ ಬರೋ ದೇವ್ರೆ ಬೀಳುವುದನ್ನು ಕೈಗೆ ಅಂತ ಹಾಡು ಹೇಳ್ತೀರಾ, ದೇವ್ರ ಮಾತಾಡ್ತಾರೆ ದೇವ್ರನ್ನ ಬೈಕೊಂಡು ಓಡಾಡ್ತೀರಾ, ನಿಜ ಜೀವನದಲ್ಲಿ ನೋಡಿದ್ರೆ ಪ್ರತಿಯೊಂದು ಸಣ್ಣ ಪೂಜೆನೂ ಬಿಡಲ್ಲ ನಿಮ್ಮ ಮನೇಲಿ.
ಹ್ಞೂ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ?
ಲಕ್ಷ್ಮೀ ಪೂಜೆ ಮಾಡ್ತೀರಾ, ಗಣೇಶ ಹಬ್ಬ ಮಾಡ್ತೀರಾ, ಸತ್ಯನಾರಾಯಣ ಪಡ್ತೀರಾ, ಅಮಾಸೆನೂ ಬಿಡಲ್ಲ, ಎಲ್ಲ ಪೂಜೆಗಳು ಎಲ್ಲ ಬ್ರಾಹ್ಮಣರ ಥರ ಹಿಂಗೆ ಹಾಕ್ಕೊಂಡು ಮಾಡ್ತೀರಾ ಹೆಂಗೆ ಅಂತ.
ಹಾಂ ಹಾಂ
ಅವು ಬಂದರೆ ಎಷ್ಟು ಚೆನ್ನಾಗಿ ಹೇಳಿದರು ಅಂದರೆ, ಮೊನ್ನೆ ಯಾವುದೋ ಒಂದು ಸಿನಿಮಾ ಆಯಿತು, ಆ ಸಿನಿಮಾದಲ್ಲಿ ಹೀರೋಯಿನ್ಗೆ ಲವ್ ಮಾಡದೆ ಮದುವೆ ಆದೆ, ಯಾಕೆ ಪ್ರಿಯಾಂಕಾ ಮ್ಯಾಮ್ ಜೊತೆ ಸಂಸಾರ ಮಾಡ್ತಾ ಇದೀಯಾ ಅಂತ ಕೇಳ್ದಂಗೆ ಆಯಿತು ನೀನು.
ಹಾಂ ಹ್ಞೂ
ಆ ಹುಡುಗಿ ಜೊತೆ ಯಾಕೆ ಅವ್ರ ಮನೆಗೆ ಯಾಕೆ ಹೋಗಿಲ್ಲ, ಆ ಹುಡುಗಿನ ಯಾಕೆ ತೊಗೊಂಬಂದಿಲ್ಲ?
ಹೌದೌದೌದು.
ಅದು ಸಿನಿಮಾ.
ಸೊ ನೀವು ಸಿನಿಮಾ ಸಿನಿಮಾ ಥರ.
ಸಿನಿಮಾ ಅಂದರೆ ಏನು? ಎಂಟರ್ಟೈನ್ ಮಾಡೋದಕ್ಕೆ ಅವ್ರು ಏನು ಬೇಕಾದರೂ ಹೇಳ್ತಾರೆ, ಅದು ಸಿನಿಮಾ.
ಓಹೋ.
ಇದು ನಿಜ ಜೀವನ. ಅವೆರಡಕ್ಕೂ ವ್ಯತ್ಯಾಸ ಗೊತ್ತಿರಬೇಕು.
ಬಟ್ ಜನ ಅಂದ್ಕೊಳ್ತಾರೆ ಅಲ್ಲಿ ಹೆಂಗಿದ್ದಾರೋ ಇಲ್ಲೂ ಹಂಗೆ ಇರಲಿ ಅಂತ, ಬಟ್ ವಾಸ್ತವ ಬೇರೆ ಇರುತ್ತೆ.
ವಾಸ್ತವ ಬೇರೆ, ವಾಸ್ತವ ಬೇರೆ.
ಓಕೆ, ಯಾಕಂದ್ರೆ ನಿಮ್ಮ ಬಗ್ಗೆನೂ ಹಂಗೆ ಅಂದ್ಕೊಂಡಿರ್ತಾರೆ, ಇವ್ರು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾನೆ, ಏನೋ ಲವ್ ಡವ್ಗಳು ಇಕ್ಕೊಂಡಿರ್ತಾರೆ ಅಂತ.
ಸೊ ಹ್ಞೂ
ಬಟ್ ನೀವು ನೋಡಿದ್ರೆ ಇಲ್ಲಿ ಅರೇಂಜ್ ಮ್ಯಾರೇಜ್ ಆದಾಗ ಅದಾವಾಗಲೇ ಹೇಳಿದ್ರಲ್ಲ.
ಅದೇ ನಾನು ಆವಾಗಲೇ ಹೇಳಿದೆ ಅನಿಸುತ್ತೆ, ಮದುವೆ ಫಿಕ್ಸ್ ಆದಾಗ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂದರು. ನಾನು ಅರೇಂಜ್ ಮ್ಯಾರೇಜ್ ಅಂದರು. ನಾವು ನಂಬಲ್ಲ, ಓ ಇಂಡಸ್ಟ್ರಿ ಅಷ್ಟು ಅಷ್ಟಲ್ಲ, ಅಷ್ಟು ಓಡಾಡ್ತೀಯ, ಅಷ್ಟು ಜನ ಸ್ನೇಹಿತರು, ಹಂಗೆ ಹಿಂಗೆ ಲವ್ ಮ್ಯಾರೇಜ್ ಅಂತ. ಹ್ಞೂನಪ್ಪ ಲವ್ ಮ್ಯಾರೇಜೇ ಅಂತ. ಹಾಂ, ನಾನು ಹೇಳಿಲ್ಲ ಅಂದರು. ಹ್ಞೂ ಲವ್ ಮ್ಯಾರೇಜೇ. ನಮ್ಮ ಮನೆಯವರು ಅವ್ರನ್ನ ಲವ್ ಮಾಡಿಬಿಟ್ರು, ಅವ್ರ ಮನೆಯವರು ನಮ್ಮ ಮನೆಯವ್ರನ್ನ ಲವ್ ಮಾಡಿಬಿಟ್ರು,
ಓಕೆ,
ಆಮೇಲೆ ಮದುವೆ ಆಯಿತು. ಸೊ ಲವ್ ಮ್ಯಾರೇಜೇ ಅಂತ ಹಿಂಗೆ ಹೇಳಿದೆ.
ಬ್ಯೂಟಿಫುಲ್ ಬ್ಯೂಟಿಫುಲ್.
ಅರೇಂಜ್ ಮ್ಯಾರೇಜ್ನ ಲವ್ ಮ್ಯಾರೇಜ್ ಅಂತ.
ನೋಡಿ, ಅಲ್ಲಿ ಆ ಕ್ಷಣಕ್ಕೆ ಬಚಾವಾಗ್ಲಿಕ್ಕೆ ನಮಗೊಂದು ಬುದ್ಧಿವಂತಿಕೆ ಇರಬೇಕು.
ಹಾಂ ಹೌದು.
ಸೂಪರ್, ಫೈನ್, ಭಾಳ ಚೆನ್ನಾಗಿತ್ತು. ಅಂಡ್ ಕೊನೆಯದಾಗಿ ಆಶ್ರಮದ ಬಗ್ಗೆ ಅಥವಾ ಏನಾದರೂ ಹೇಳೋದಿದ್ರೆ?
ನನಗೆ ಇಲ್ಲಿ ಮಾತಾಡೋದಕ್ಕೆ ಒಂದು ಖುಷಿ. ಆ್ಯಂಡ್ ಈಗ ಒಂದಷ್ಟು ಕೆಲಸಗಳು ಮಾಡ್ಕೊಳ್ತಾ ಬಂದಿದ್ದೀನಿ. ಆ್ಯಂಡ್ ಆಗಾಗ ಯಾರಾದರೂ ಇದೇ ರೀತಿ ಕೇಳ್ತಾ ಇರ್ತಾರೆ, ಒಂದು ಚಾನಲ್ಗೋ ಅಥವಾ ಯೂಟ್ಯೂಬ್ಗೋ ಇಂಟರ್ವ್ಯೂ ಅದು ಇದು ಕೊಡಿ ಅಂತ. ಒಂದು ಚಿಟ್ಚಾಟ್ ಥರ ನಡೀತಾ ಇರುತ್ತೆ. ಈಗ ಸುಮಾರು ನಡೀತಾ ಇರುತ್ತೆ. ಅಂದರೆ ಇವಾಗೇನೋ ದೊಡ್ಡದಾಗಿ ಬೆಳೆದು ಬಿದ್ದೋಗಿದ್ದೀನಿ ಅಂತಲ್ಲ, ಮುಂಚೆಗಿಂತ ಬೆಟರು ಅಂತ. ಬಟ್ ಸ್ಟಿಲ್ I remember, ನಾನು ಫಸ್ಟು ಓವರಾಲ್ ನಾನು ಇಂಟರ್ವ್ಯೂ ಅಂತ ಕೊಟ್ಟಿದ್ದೆ ಸೋನುಗೆ.
ಹಾಂ,
ಅವಾಗ ಫೋನ್ ಮಾಡಿಬಿಟ್ಟು ಅಣ್ಣ ಒಂದು ಇಂಟರ್ವ್ಯೂ ಅಂತ. ಇವಾಗ ಅವಾಗ ಹೊಸ ಎಕ್ಸ್ಪೀರಿಯನ್ಸ್ಗೆ ಇಂಟರ್ವ್ಯೂ ಹೆಂಗೆ, ಇಲ್ಲ ನೀವೇನೋ ಮಾಡ್ತಾಯಿದ್ದೀರಾ ಸೋಷಿಯಲ್ ಮೀಡ್ಯಾದಲ್ಲಿ, ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಸೋನುನೂ ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಪ್ಲ್ಯಾಟ್ಫಾರ್ಮಲ್ಲಿ ಗುರ್ತಿಸಿದ್ರೆ ಒಂದು ಯೂಟ್ಯೂಬ್ಗೆ ಅಂತ ಇಲ್ಲ ಏನೋ ನಡೀತಾ ಇದೆ, ಏನೋ ಮಾಡ್ತಾ ಇದ್ದೀರಾ, ನನ್ನಲ್ಲಿ ಒಂದಷ್ಟು ಪ್ರಶ್ನೆಗಳಿದ್ದಾವೆ ಕೇಳಬೇಕು ಅಂತ. The very ಇವಾಗಲೇ ಹೇಳ್ತಾ ಇರೋದು ನಾನು. ಫಸ್ಟು ನನ್ನನ್ನು ಯಾರಾದರೂ ಅದು ಓವರಾಲ್ ನಾನು ಇದ್ರ ಬಗ್ಗೆ ಇಂಟರ್ವ್ಯೂ ಮಾಡಿದರೆ ಅದು ಒಂದು ಯೂಟ್ಯೂಬ್ ಚಾನಲ್ಗೆ ಸೋನು ಅಂತ. ಸೊ ಅಲ್ಲಿಂದ ನೋಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ನೋಡ್ಕೊಂಬಂದಿರೋದೇನೆಂದರೆ ಚಿನ್ನ ಚಿನ್ನ ಅಂತ ಇರ್ತೀನಿ, ಇಲ್ಲ ಸೋನು ಸೋನು ಅಂತ ಇರ್ತೀನಿ, ಎರಡೇ ಕರೆಯೋದು ಫೋನಲ್ಲಿ ಮಾತಾಡೋವಾಗೆಲ್ಲ.
ಹೌದು ಹೌದು,
ಮೋಸ್ಟ್ಲಿ ಇವಾಗ ಪರಿಚಯ ಆಗಿರೋರೆಲ್ಲ ಗುರುಗಳೇ ಅದು ಇದು ಎಲ್ಲ ಕರೀತಾರೆ. ನಾನು ಕನ್ಫ್ಯೂಷನಲ್ಲಿ ಇರ್ತೀನಿ, ಹಂಗೆ ಕರೆಯೋದಾ ಹಿಂಗೆ ಕರೆಯೋದಾ ಅಂತ.
ಹಾಗೇನಿಲ್ಲ, ನಾನು ಕಾರ್ಯಕ್ರಮದ ಸಲುವಾಗಿ ಅವಿನಾಶ್ ಅವರೆಂದೆ. ಆದರೆ ಅಣ್ಣ ನಮಗೆ ಅವತ್ತಿಂದ ಏನೇನೋ ಕೆಲವು ಸಲಹೆಗಳನ್ನು ಕೊಟ್ಟುಕೊಂಡು, ಸೊ ಹಿಂಗೇನೋ ಆದಾಗ ನಮಗೆ ಬೆಂಬಲವಾಗಿ ನಿಂತುಕೊಳ್ತಾರೆ.
ಹೌದು. ಸೊ ಆವಾಗಲಿಂದ ನಾನು ನೋಡ್ಕೊಂಬಂದಿರೋದೇನೆಂದರೆ ಸೋನು ನಿಂತ ನೀರಲ್ಲ. ಸೊ ಹರಿತಾ ಇದ್ದಾನೆ, ತುಂಬ ತಿಳ್ಕೊತಾ ಇದ್ದಾನೆ, ತುಂಬ ಓದ್ತಾನೆ. ನಾನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಾನು ರಿಯಾಕ್ಟ್ ಮಾಡೋದು ಕಡಿಮೆ, ಬಟ್ ಒಂದು ಕಣ್ಣಿಟ್ಟಿರ್ತೀನಿ ಎಲ್ಲ ಕಡೆ ಏನೇನು ನಡೀತಾ ಇದೆ ಅಂತ. ಅಲ್ಲಿಂದ ಇಲ್ಲಿಗೂ ಈಗ ಸ್ವಂತದ್ದು ಒಂದು ಸ್ಪಿರಿಚುಯಲಿ ಆ ಕಡೆ ಹೋಗಿ ಒಂದಷ್ಟು ಜನಕ್ಕೆ ಮಾರ್ಗದರ್ಶನ ಆಗಿ ಮಾಡ್ತಾ ಇರೋದೊಂದು, ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಈ ಥರದ್ದು ವಿಷಯ ಜೊತೆಗೆ ವಿಷಯ ಮುಟ್ಸೋದು, ಒಂದಷ್ಟು ವಿಷಯಗಳನ್ನ ಒಂದಷ್ಟು ವ್ಯಕ್ತಿಗಳನ್ನು ಮಾತಾಡಿಸಿ ಜನರಿಗೆ ತಲುಪಿಸೋವಂಥದ್ದು. ಸೊ ಕಂಪ್ಲೀಟ್ ಪರಿಪೂರ್ಣ ವ್ಯಕ್ತಿಯಾಗಿ ಕಾಣ್ತಿದ್ದಾನೆ, ಅದೊಂದು ಖುಷಿ ಇದೆ. ಆ್ಯಂಡ್ jnanashrama ಹೆಸರಲ್ಲೇ ಇದೆ. jnanashrama ಅಂತ ನಾನು ಹೆಸರು ಹೇಳಿದ್ಮೇಲೆ ಅದ್ರ ಬಗ್ಗೆ ಹೇಳಿ ಅಂದರೆ ಅದು ಮುಟ್ಟಾಳ್ತನ. ಜ್ಞಾನ ಆಶ್ರಮ, ಆಶ್ರಮ ಇರೋದೇ ಒಂದಷ್ಟು ಜನರಿಗೆ ಜ್ಞಾನ ಕೊಡೋದಕ್ಕೆ ಆ್ಯಂಡ್ ಮಾರ್ಗದರ್ಶನ ಮಾಡಲಿಕ್ಕೆ. ಅದೆಲ್ಲ ನೋಡಿದಾಗ ಖುಷಿಯಾಗುತ್ತೆ ಸೋನು. ಆ್ಯಂಡ್ ಇದೇ ರೀತಿ ಹೋಗ್ತಾ ಇರಲಿ, ಇನ್ನೂ ದೊಡ್ಡ ಮಟ್ಟಕ್ಕಾಗಲಿ ಅಂತ ಹೇಳ್ತೀನಿ ಅಷ್ಟೇ.
Thank you, thank you ಅಣ್ಣ. ಅಂದರೆ ನನಗಿದು ಬಹಳ ದೊಡ್ಡ ವಿಚಾರ. ಸೊ ಹಾಗಾಗಿ ಇವರು ನಿಮಗೆ ಕಾಲಕ್ರಮೇಣ ಅವರ ದಾರಿ ಇನ್ನೂ ತುಂಬ ದೂರ ಇದೆ ಮತ್ತು ಅವರು ತುಂಬ ದೊಡ್ಡ ಮಟ್ಟಕ್ಕೆ ಇರ್ತಾರೆ. ನನಗೆ ನಂಬಿಕೆ ಇರೋದು ಏನಂದರೆ, ಆವತ್ತಿಂದ ಇವತ್ತಿನವರೆಗೂ ನಂಗೆ ತುಂಬ ಸ್ಪೆಷಲ್ ಅನಿಸಿದ್ದಾರೆ. ಬಹುಶಃ ಇವರೇ ಹೇಳ್ದಂಗೆ ಮೊದಲು ಇಂಟರ್ವ್ಯೂ ಮಾಡಬೇಕು ಅಂದಾಗಲೂ ಆವತ್ತು ಒಂದು 4 ವರ್ಷದ ಹಿಂದೆ ಏನೋ ಅವತ್ತು ಅನಿಸಿದ್ದು, ಇಲ್ಲಪ್ಪ ಇವ್ರದ್ದು ಏನೋ ಬೇರೆ ಇದೆ, ನಾನು ಮಾತಾಡಿಸ್ಬೇಕಲ್ಲ ಅಂತ. ಇವತ್ತಿಗೂ ನಾನು ಅದೇ ಭಾವನೆಯಲ್ಲಿದ್ದೀನಿ. ಆ್ಯಂಡ್ ಅವರು ಕೂಡ ನನ್ನ ವೃತ್ತಿಯನ್ನು ನನ್ನನ್ನು ಗೌರವಿಸಿಕೊಂಡು ಅಷ್ಟೇ ಪ್ರೀತಿಯಿಂದ ಬಂದಿದ್ದಾರೆ. ಸೊ ವಿಷಯ ಇಷ್ಟೇ, ಅವರು ನಾಳೆ ಎತ್ತರಕ್ಕೆ ಹೋಗ್ತಾರೋ, ನಮ್ಮ ಕೈಲಿ ಸಿಗದಷ್ಟು ದೂರಕ್ಕೆ ಹೋಗ್ತಾರೋ, ಅಥವಾ ಇನ್ನೂ ಎತ್ತರಕ್ಕೆ ಹೋಗ್ತಾರೋ, ಇದು ಯಾವುದೂ ನಮ್ಮ ಲೆಕ್ಕಾಚಾರದಲ್ಲಿಲ್ಲ. ಅವರೇನೋ ಮಾಡ್ತಿದ್ದಾರೆ ಮತ್ತು ಅವ್ರ ದಾರಿ ಕೂಡ ಸುಲಭವಾಗಿಲ್ಲ. ಆ್ಯಂಡ್ ಅವರು ಹೆಂಗೋ ಮಾಡಿ ಗುರುತಿಸ್ಕೊಬೇಕು ಅಂತಲ್ಲ, ಹಿಂಗೇ ಗುರುತಿಸ್ಕೊಳ್ಬೇಕು ಅಂತ ಒಂದು ಸ್ಪಷ್ಟತೆ ಇರೋರು. ಸೊ ಹಾಗಾಗಿ ಅವ್ರ ಬಗ್ಗೆ ನನಗೆ ಯಾವಾಗಲೂ ವಿಶೇಷ ಗೌರವ ಇದೆ. ಸೊ ಈ ಮೂಲಕ ನಾನು ಹೇಳೋದು, Surasundra Avinash ಅಂತ ನೀವು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಅವರ ಅಕೌಂಟ್ ಸಿಗುತ್ತೆ. ಅಲ್ಲಿ ಹೋದರೆ ನಿಮಗೊಂದೊಳ್ಳೆ ಮನರಂಜನೆ, ಜೊತೆಗೆ ಒಂದು ವಿಚಾರ, ವಿಚಾರದೊಳಗಡೆ ಒಂದು. ಹಾಗಾಗಿ ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋ ಯಾರೊಬ್ಬರಿಗಾದರೂ ಈ ಸಂದರ್ಶನದ ಮೂಲಕ ನಾನು ಹೇಳ್ತಿರೋದು, ದೊಡ್ಡ ಗುರಿ ಇಟ್ಟುಕೊಳ್ಳಿ. ಆ್ಯಂಡ್ ಇವರು ಹೇಳಿದ ಹಾಗೆ ಸ್ವಲ್ಪ ತಡವಾಗಬಹುದು, ಸಭ್ಯವಾಗಿ ಹೋಗಿ, ಸಭ್ಯ ದಾರಿಯಲ್ಲಿ ಹೋಗಿ. ಹಣ ಯಾರು ಬೇಕಾದರೂ ಗಳಿಸ್ತಾರೆ, ಆದರೆ ಗಳಿಸಿರೋ ವ್ಯಕ್ತಿತ್ವ ಕಳ್ಕೊಳ್ಳೋದಿಕ್ಕೆ ತುಂಬ ಸಮಯ ಬೇಕಿಲ್ಲ. ಎಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ, ಈ ಸಂದರ್ಶನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಸಿಗೋಣ. ಎಲ್ರಿಗೂ ಶುಭವಾಗಲಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ. ನಿಮ್ಮ ಹಾರೈಕೆ, ನಿಮ್ಮ ಬೆಂಬಲ ಹೇಗಿರಲಿ ಅಂತ ಕೇಳ್ಕೊಳ್ತಾ ಶುಭವಾಗಲಿ. ಹರೇ ಕೃಷ್ಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.